ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 5/12/2024 ಗುರುವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡೋಣ. ಇಂಟ್ರಾಡೇ ಆಂಗಲ್ ಅಲ್ಲಿ ಮತ್ತು ಸ್ವಿಂಗ್ ಆಂಗಲ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡೋಕ್ಕೆ ಪ್ಲಾನ್ ಹಾಕೋಣ. Okay, first of all, first ನಿಫ್ಟಿನಲ್ಲಿ ನಾವು ನೀವು ಏನ್ ಡಿಸ್ಕಷನ್ ಮಾಡಿದ್ವಿ sir? One of the important level ಮೊದಲು ರೆಸಿಸ್ಟೆನ್ಸ್ ಆಗಿತ್ತು 24,350. ಈಗ 24,500 ನಲ್ಲಿ ಒಂದು ಮೇಜರ್ ಲೆವೆಲ್ ಇದೆ. ಅಷ್ಟು ಈಸಿಲಿ ಮಾರ್ಕೆಟ್ ಇದನ್ನ ಬಿಟ್ಕೊಡೋದಿಲ್ಲ ಅನ್ನೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸೊ ಈಗ ಇಂಟ್ರಾಡೇ ಆಂಗಲ್ ಅಲ್ಲಿ 5 ನಿಮಿಷ ಸ್ವಿಚ್ ಮಾಡಿದ್ರೆ ಏನು ಕಾಣಿತ್ತು ನೋಡ್ಕೊಳ್ಳಿ sir. Market in the beginning, okay, momentum ಕೊಟ್ಟಿದ್ದಾನೆ, ಬಟ್ ಯಾವುದು ಹೈಯರ್ ಲೋ ಮಾರ್ಕೆಟ್ ನ ಹೋಲ್ಡ್ ಮಾಡಲಿಲ್ಲ. ಅಂಡ್ ಸಡನ್ಲಿ ಮಾರ್ಕೆಟ್ ನ ಪ್ಯಾನಿಕ್ಲಿ ಅಪ್ ಅಂಡ್ ಡೌನ್ ಮಾಡಿಟ್ಟ ಅಂಡ್ ಮಾರ್ಕೆಟ್ ನಲ್ಲಿ ಜಾಸ್ತಿ ವೀಕ್ ಬಯರ್ಸ್ ನ ಕಿತ್ತಾಕಿದಾನೆ ಅಂತ ಅನಿಸ್ತಾ ಇದೆ. Because accumulation ಆಗ್ಬೇಕಾದ್ರೆ FII ದವರು ಇದೇ ರೀತಿ ಕೆಲಸಗಳನ್ನ ಮಾಡ್ತಾರೆ. ಸೊ ಆಬ್ವಿಯಸ್ಲಿ 2 ದಿನ ಮಾರ್ಕೆಟ್ ಬೈಯಿಂಗ್ ಆಗ್ತದಲ್ಲ, ಸೊ ಜನ ಏನ್ ಮಾಡ್ತಾರೆ, ಸುಮ್ನೆ ಓಕೆ ಒಂದು ಟ್ರೆಂಡ್ ಲೈನ್ ಬ್ರೇಕ್ಔಟ್ಗೆ ಬೈ ಮಾಡ್ತಾ ಹೋಗ್ತಾರಲ್ಲ, ಅವ್ರನ್ನೆಲ್ಲ ಈಗ ಮಾರ್ಕೆಟ್ ಏನ್ ಮಾಡ್ದಾನೆ, ಟ್ರಾಪ್ ಕ್ರಿಯೇಟ್ ಮಾಡಿದಾನೆ. ಅಂಡ್ ಇಂಪಾರ್ಟೆಂಟ್ ಇನ್ನೊಂದು ಏನು ವಿಷಯಪ್ಪ ಅಂದ್ರೆ, ನೀವು ಫಿಬೋನಸಿ ಗೋಲ್ಡನ್ ಝೋನ್ ಸ್ಟಡಿ ಮಾಡಿದ್ರಲ್ಲ, ಅದ್ರ ಪ್ರಕಾರ ಮಾರ್ಕೆಟ್ ನೋಡ್ಕೊಳ್ಳಿ ಸರ್. ನಿನ್ನಿ ಹೈ ಅಂಡ್ ಲೋ ಪ್ರಕಾರ ಮಾರ್ಕ್ ಮಾಡಿದ ಪ್ರಕಾರ ಎಕ್ಸಾಕ್ಟ್ಲಿ ಕ್ಲೋಸ್ ಸಪೋರ್ಟ್ ಅಲ್ಲಿ ತಗೊಂಡಿದ್ದಾನೆ ಸರ್, ಫಿಬೋ ಸಪೋರ್ಟ್ಗೂ ಅಂಡ್ ಇಂಪಾರ್ಟೆಂಟ್ ಲೆವೆಲ್ 24,350ಗೆ. ಸೊ ಇದನ್ನ ತಿಳ್ಕೊಂಡಿದ್ರೆ ನಾವು ಏನಾದರೂ ನೀಟಾಗಿ ಒನ್ ಸೈಡ್ ಏನಾದರೂ ಪೊಸಿಷನ್ಸ್ ಮಾಡ್ಕೋಬೋದಿತ್ತು ಅಂತ ತಿಳ್ಕೊತೀನಿ. ಎನಿವೆ, ಸೊ ಮಾರ್ಕೆಟ್ ಅಂತೂ ಕಂಪ್ಲೀಟ್ಲಿ ಸೈಡ್ ವೇ ಹೋಗಿದೆ. ನಾಳೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರ ಅನ್ನೋದು ಕೂಡ ಇಲ್ಲೇ ಡಿಸಿಷನ್ ಮಾಡ್ಬಿಡೋಣ. So 24,500 as it is ಇಡೋಣ, 24,350 as it is ಅನ್ನ. ಓಕೆ, ಇದು ಸಪೋರ್ಟ್ ಕೆಳಗಡೆ and this is resistance upper side. Okay, ಇದನ್ನ ಬಿಟ್ರೆ 350ನ ಬಿಟ್ರೆ ಡೈರೆಕ್ಟ್ ಆಗಿ ಮಾರ್ಕೆಟ್ ಕಾಣ್ತಾ ಇರೋದು 24,200. Okay, fine. So ಈಗ ನಾವು ನೀಟಾಗಿ ಮಾಡೋದೇನಪ್ಪಾ ಅಂದ್ರೆ ಟ್ರೆಂಡ್ ಲೈನ್ ನ ಡ್ರಾ ಮಾಡೋದು. That is here. ನೀಟಾಗಿದೆಯಾ? Super. And the bottom side ನಲ್ಲಿ ಕೂಡ ಥಿಂಕ್ ಮಾಡೋದು sir, this is a one of the level. Okay, market ಈಗ ನಾಳೆ ಏನಾದರೂ ಬೈ ಮಿಸ್ಟೇಕ್ ಈ ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಮಾಡಿದೆ 24,520 ಅನ್ಕೋತೀನಿ, then we have a momentum 24,600, 700, 800. So ಈ ಬ್ರೇಕ್ ಆಗುವವರೆಗೂ ಇಲ್ಲ. Okay, in the mean time market ನಿಮಗೆ ಗ್ಯಾಪ್ ಅಪ್ ಕೊಡಬಹುದು, 24,520 ಹತ್ರ ಹತ್ರ ಕೊಟ್ಟಿದೆ ಅಂತ ತಿಳ್ಕೊಡ್ರಿ. So one of the level market rejection face ಮಾಡ್ತಾ ಇದೆ. ಸೊ ವಾಪಸ್ ಮಾರ್ಕೆಟ್ ನಿಮಗೆ ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಈ ಝೋನ್ಗೆ ಅಂಡ್ ವಾಪಸ್ ಇದೇ ಝೋನ್ ಈ ಝೋನ್ಗೆ ಹೋಗ್ಬೋದು. ಇಲ್ಲಿ ನಿಮಗೆ ಹಾರ್ಡ್ಲಿ ಒಂದು ಡೈರೆಕ್ಷನಲ್ ಟ್ರೇಡ್ ಮಾಡೋದು ಕಷ್ಟ ಆಗುತ್ತೆ ಇನ್ this one. Okay, ಅಥವಾ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ತೀರಿ if you are option buyer, but in this zone you can do option selling. Like ಏನು 24,500 ಕಾಲ್ ಮತ್ತೆ ಪುಟ್ ಎರಡು ಸೆಲ್ ಮಾಡಬಹುದು, straddle. Okay, out of the ಮನಿಗಳನ್ನ cell ಮಾಡಿ. Okay, that's strangle. So ಈ ರೀತಿ ನೀವು ಕೆಲಸ ಮಾಡಬಹುದು ಇನ್ this zone.
ಬಟ್ ಇನ್ ಕೇಸ್ ಮಾರ್ಕೆಟ್ ಈ ಝೋನ್ ಅನ್ನ ಬಿಟ್ಕೊಂಡು ಕೆಳಗಡೆ ಬಂದರೂ ಕೂಡ ಸ್ಲೋಲಿ ಬರುವ ಸಾಧ್ಯತೆ ಇದೆ. Because market ಇವತ್ತು ಸಡನ್ ಬೌನ್ಸ್ ತೋರಿಸಿದಾನೆ. ಸೊ ಅಬ್ವಿಯಸ್ಲಿ ಇಲ್ಲಿ ಬೈಯರ್ಸ್ ಇದಾರೆ ಅಂತ ಅರ್ಥ ಆಗ್ತದೆ. ಸ್ಲೋಲಿ ಬರುವ ಸಾಧ್ಯತೆ ಇದ್ರೆ ಕೆಲಸ ಏನ್ ಮಾಡೋದು ಸರ್? 24,500 ಅಥವಾ 24,600 out of the money call writing ಮಾಡೋಣ. And in case option buying ಮಾಡ್ತಾ ಇದ್ರೆ ಈ ವಾರದ್ದು ಅಲ್ಲ ಸರ್, ನೆಕ್ಸ್ಟ್ ವೀಕ್ದು 12 ಡಿಸೆಂಬರ್ದು ಎಕ್ಸ್ಪೈರಿ ನೀವು ಆಪ್ಷನ್ ಬೈ ಮಾಡ್ತೀರಿ. ರೀಸನ್ because market ನಲ್ಲಿ ಎಕ್ಸ್ಪೈರಿ ದಿನ ಆಪ್ಷನ್ಸ್ ಬೈ ಮಾಡೋದ್ರಿಂದ theta decay will be high, sir. So just go and see this option chain ಒಳಗೆ ಸಿಂಪ್ಲಿ ಥೀಟಾ ಅಂತ ಆಡ್ ಮಾಡ್ಕೊಳ್ಳಿ, ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ ಒನ್ ಸೈಡ್ ಅಲ್ಲಿ. ಓಕೆ, this is 60% ದರದಲ್ಲಿ, ಈ ಕಡೆ 57% ದರದಲ್ಲಿದೆ, ರೈಟ್? ಸೊ ಅದ್ರ ಬದಲು ಏನ್ ಮಾಡೋಣ ಸರ್? ಥೀಟಾ ಡಿಕೆ ಅಂತ ಪ್ರಾಬ್ಲಮ್ ಆಗ್ಲೇಬಾರ್ದು. 12 ಡಿಸೆಂಬರ್ ಹೋಗಿ ಸರ್, ಎಷ್ಟಿದೆ theta? Is very very less, 14%, right? So ಅದಕ್ಕೋಸ್ಕರ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನಾವು ಟ್ರೈ ಮಾಡ್ತೀರಿ. ಓಕೆ, ಕೆಲವು ಮಾರ್ಕೆಟ್ ಗ್ಯಾಪ್ ಅಪ್ ಮಾಡ್ಕೊಂಡ್ಬಿಟ್ಟು 24,520ನ ಕೂಡ ಬ್ರೇಕ್ಔಟ್ ಮಾಡಿದ ಹೈಯರ್ ಲೋ ಆಗ್ತಾ ಇದೆ. Then momentum ಇದೆ. ಇವನ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಬಹುದು ಮಾರ್ಕೆಟ್. ಡೈರೆಕ್ಟ್ಲಿ 24,400 ಹತ್ರ ಓಪನ್ ಆಗಿದೆ. So one of the major technical support 24,350. ಇಲ್ಲಿವರೆಗೂ ಬಂದ ಮೇಲೆ ಮಾರ್ಕೆಟ್ ನಿಮಗೆ ಬೌನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನೀವು ಬೈಯಿಂಗ್ ಪೊಸಿಷನ್ ಕ್ರಿಯೇಟ್ ಮಾಡಕ್ ಹೋಗ್ಬೋದು in case any buying structure ಸಿಗ್ತಾ ಇದ್ರೆ. ಸೊ ಡೈರೆಕ್ಟ್ ಆಗಿ ಮಾರ್ಕೆಟ್ 24,350ನೇ ಓಪನ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡೋಣ. ಅಂಡ್ ಇದನ್ನ ಬ್ರೇಕ್ ಡೌನ್ ಕೂಡ ಮಾಡಿದೆ. ಸೊ ಸಡನ್ಲಿ ನಾವೇನ್ ಮಾಡ್ತೀವಿ? ಬ್ರೇಕ್ ಡೌನ್ ಆಗಿದೆ, one of the valuable area ಅಂತೇಳಿ ಸೆಲ್ ಮಾಡ್ಲಿಕ್ಕೆ ಹೋಗ್ತೀವಿ. ಬಟ್ ಅದೇ ಕ್ಯಾಂಡಲ್ ಉಲ್ಟಾ ನಿಮಗೆ ಪಿನ್ ಮಾಡಿಬಿಡುತ್ತೆ ಅಥವಾ ಹ್ಯಾಮರ್ ಕ್ರಿಯೇಟ್ ಮಾಡಿ ಈ ಮೇಲ್ಗಡೆ ಹೋಗುವ ಸೂಚನೆ ಹೆವಿ ಇರುತ್ತೆ. ಅನ್ಲೆಸ್ ಮಾರ್ಕೆಟ್ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಅಥವಾ ಲೋವರ್ ಹೈ ಮಾಡುವವರೆಗೂ ವ್ಯರ್ಥ ಪ್ರಯತ್ನ ಮಾಡೋದ್ರಿಂದ ನಾವು ಲಾಸ್ ಆಗ್ತಾ ಇರ್ತೀವಿ. Be careful. Okay, so gap up angle ಇಂದ ಆಯ್ತು, ಗ್ಯಾಪ್ ಡೌನ್ ಆಂಗಲ್ ಇಂದ ಆಯ್ತು, ಫ್ಲಾಟ್ ಆಂಗಲ್ ಇಂದ ಆಯ್ತು. ಅಂಡ್ ಓಪನ್ ಇಂಟ್ರೆಸ್ಟ್ ನೋಡೋಣ, ನಾಳೆ ಎಕ್ಸ್ಪೈರಿ ಇದೆ. ಸೊ ಆಪ್ಷನ್ ಚೈನ್ ಪ್ರಕಾರ ಈಗ ಸದ್ಯದ ಮಟ್ಟಿಗೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ರೈಟಿಂಗ್ ಎಲ್ಲಿದೆ? ಸೊ ನೋಡ್ಕೊಳ್ಳಿ sir, out of the money ಒಳಗಡೆ 24,500 has highest open interest, that is 107. Okay, 107 lakh ಅಂದ್ರೆ 1 ಕೋಟಿ ಜನ ಇಲ್ಲಿ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. Okay, so on the bottom side ನಲ್ಲಿ ನೋಡಿದ್ರೆ ಆಡ್ಲಿ ಮಾರ್ಕೆಟ್ 41, 48 ಮಾರ್ಕೆಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಇದೆ. ಬಟ್ ವೇರ್ 24,300 ಅಲ್ಲಿ 60 ಲಕ್ಷ. So one of the highest at the out of the money in the put. Okay, so 24,300 is one of the other level downside, and one of the major level is about 24,500. And ಅದನ್ನ ಬಿಟ್ರೆ ಡೈರೆಕ್ಟ್ ಆಗಿರೋದು 24,600. ಅಲ್ಲಿ 85 ಲಕ್ಷ ಜನ ಕಾಲ್ ರೈಟಿಂಗ್ ಇದು ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದಾರೆ ಅಂತ ಅನಿಸ್ತದೆ. So in the mean time market range ಒಳಗಡೆ ಇದ್ರೆ 24,300 ನ ಪುಟ್ ಸೆಲ್ ಮಾಡೋದು, 24,600 ಸೆಲ್ ಮಾಡೋದು, easily money making machine here. Okay, so ನೋಡ್ಕೊಳ್ಳಿ, ಮಾರ್ಕೆಟ್ ನಲ್ಲಿ ಈ ರೇಂಜ್ ಒಳಗೆ ಇರುತ್ತಾನೆ ಅಂತ. ಇನ್ ಕೇಸ್ 24,500 ಬ್ರೇಕ್ ಆಗ್ತಾ ಇರಬೇಕಾದ್ರೆ 107 ಇದಲ್ಲ ಸರ್, ಇದು ಕಮ್ಮಿ ಆಗ್ಬೇಕು. ಅಂಡ್ ಈ ಕಡೆ 24,500 52 ಅದಲ್ಲ, ಇದು ಜಾಸ್ತಿ ಆದ್ರೆ 65, 70 ಆಗುತ್ತೆ ಅಪ್ಪ ಅಂದ್ರೆ ಪುಟ್ ರೈಟರ್ ಜಾಸ್ತಿ ಆಗ್ತಾರೆ ಅಂತ ಅರ್ಥ ಏನು? ಮಾರ್ಕೆಟ್ ಮೇಲೆಗಡೆ ಹೋಗುತ್ತೆ. That's it, how you trade in the open interest ನೋಡಿ. ಓಕೆ, ಸೊ ಇದ್ರೊಳಗೂ ಕೂಡ ಡೀಟೇಲ್ ಅನಾಲಿಸಿಸ್ ಮಾಡಿದ್ವಿ. Let's go to Sensex ನಾವು.
ಸೊ ಸೆನ್ಸೆಕ್ಸ್ ಕೂಡ ಸೇಮ್ ಟು ಸೇಮ್ ನಿಫ್ಟಿ ತರಾನೇ ಇರುತ್ತೆ. ಸಿಂಪ್ಲಿ ಅನಲೈಸ್ ಮಾಡ್ಕೋಣ. ಸಿ this one, ಇದ್ರೊಳಗೆ ಮೇಲ್ಗಡೆ ಒಂದು ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡ್ತೀನಿ ಅಂಡ್ ಕೆಳಗಡೆ ಈ ಲೆವೆಲ್ನ 80,900 ಆಸ್ it is ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಇದನ್ನು ಕೂಡ ನೀವು ಇಲ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಳ್ಳಿ sir. And within this zone no trade ಅಥವಾ ನಥಿಂಗ್, ಬಟ್ ಇದು out of the zone easy easy ಇದೆ ಅಂತ ತಿಳ್ಕೊತೀನಿ. ಸೊ ಇಲ್ಲಿ ನೋಡ್ಕೋಬಹುದು, earlier level of highest level of support ಅಥವಾ ರೆಸಿಸ್ಟೆನ್ಸ್ ಆಯಿತು, ಈಗ ಸಪೋರ್ಟ್ ತರ ಕೆಲಸ ಮಾಡ್ತಾ ಇದೆ. ಇದು ಫೇಲ್ ಆದ್ರೆ ಅರ್ಥ ಏನು? ಮಾರ್ಕೆಟ್ ನಿಮ್ಗೆ ಈಸಿಲಿ ಕೆಳಗಡೆ ಕರ್ಕೊಂಡ್ ಬರ್ತಾನಲ್ಲ 80,600. Okay, in case market ಇದ್ರ ಮೇಲೆ ಹೋದ್ರೆ ಈಸಿ ಹೋಗುತ್ತೆ. That is 81,500 level target ಮಾಡಬಹುದು, because next level resistance ಕೂಡ ಅಲ್ಲಿ ಹೈಯೆಸ್ಟ್ ಆಗಿ ಕುತ್ಕೊಳ್ಳುತ್ತೆ. Okay, in the mean time ಇದ್ರೊಳಗಡೆ ನೀವೇನಾದ್ರೂ ಅಬ್ನಾರ್ಮಲ್ ಥಿಂಗ್ಸ್ ಗಳನ್ನ ಅಬ್ಸರ್ವ್ ಮಾಡ್ತಾ ಇದ್ರೆ, like huge gap up, okay, huge gap down ಆಗ್ತಾ ಇದ್ರೆ, ಇದು ನಿಫ್ಟಿ ತರಾನೇ ಅಬ್ಸರ್ವ್ ಮಾಡ್ಕೊಳ್ಳಿ. ಇದು ಬೈಯಿಂಗ್ ಸಪೋರ್ಟ್ ಅಂಡ್ ಇದನ್ನ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಲೋ ಬ್ರೇಕ್ ಆಗಿ ನಿಮಗೆ ಇಲ್ಲಿ ಬಂದು ಸಪೋರ್ಟ್ ತಗೊಂಡು ಬೌನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಒಂದೇನು ನಾವು ವ್ಯಾಲ್ಯೂಬಲ್ ಏರಿಯಾ ಹತ್ರ ಟ್ರೇಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ in the Sensex also. OI data ನೋಡ್ಕೋಣ sir, same to same Nifty ತರನ ಅಬ್ಸರ್ವ್ ಮಾಡೋಣ, because open interest usually ಇಲ್ಲಿ ಕೂಡ 81,000 ಅಥವಾ ಔಟ್ ಆಫ್ the money ಒಳಗಡೆ ಕಾಲ್ ನಲ್ಲಿ ಹೆವಿ ಇದೆ, ವೇರಾಸ್ ಪುಟ್ ನಲ್ಲಿ ಸ್ವಲ್ಪ ಕಮ್ಮಿ ಇದೆ ಅಂತ ಕಾಣ್ತದೆ. ಬಟ್ 80,500 ನಲ್ಲಿ ಓಪನ್ ಇಂಟ್ರೆಸ್ಟ್ ಇದೆ around 1.55 lakh. Okay, so anyway ಈಗ ಇದನ್ನ ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ. ಇಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಜಾಸ್ತಿ ಬಿಲ್ಟಪ್ ಇಲ್ಲ, ಶುಕ್ರವಾರ ಎಕ್ಸ್ಪೈರ್ ಇದೆ, ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. ಸೊ BANK NIFTY ನೋಡ್ಕೊಳ್ಳಿ sir, and it is continued rally today and end of the 2 ಗಂಟೆಯಿಂದ ಕಂಟಿನ್ಯೂಸ್ ಮಾರ್ಕೆಟ್ ಒಂದು ಸೈಡ್ ವೇ ರೇಂಜ್ ಮಾಡ್ಕೊಂಡಿದ್ದಾನೆ. And at the same time ಅಲ್ಲಿ switch to day angle. Day angle switch ಮಾಡ್ಕೊಂಡ್ರೆ ಕ್ಲಿಯರ್ ಆಗಿ ಗೊತ್ತಾಗೋದೇನು, ನಾವು ನಿನ್ನೆ ಡ್ರಾ ಮಾಡಿದ ಪ್ರಕಾರ ನಮ್ಮ ಟಾರ್ಗೆಟ್ಸ್ ಗಳನ್ನ ಎರಡೂ ಹಿಟ್ ಆಗಿದೆ. ಮಾರ್ಕೆಟ್ 53,200 ಅಂತ ಅನ್ಕೊಂಡಿದ್ವಿ ಇಲ್ವೋ ಅನ್ನೋದನ್ನ ನಿನ್ನೆ ಅನಾಲಿಸಿಸ್ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. We have analyse to 53,200. Okay, so ಈಗ ಮಾರ್ಕೆಟ್ ಎಲ್ಲಿವರೆಗೂ ನೆಕ್ಸ್ಟ್ ಹೋಗ್ಬೋದು ಅನ್ನುವ ಲೆವೆಲ್ನ ಈಗ ಸದ್ಯ ಮಾರ್ಕೆಟ್ಗೆ ಇಲ್ಲಿ ನಿಂತಿರುವ ಜಾಗನೇ resistance, that is 53,200. Okay, bottom ಅಲ್ಲಿ ಕೂಡ ಸಪೋರ್ಟ್ ನ ಡ್ರಾ ಮಾಡೋಣ, because ಇವತ್ತು ಮಾರ್ಕೆಟ್ ಅದನ್ನ ಬ್ರೇಕ್ ಮಾಡಿದಾನಂದ್ರೆ ಇದು around 52,756 is a major level support. Okay, ಈಗ ನಾಳೆ ಮಾರ್ಕೆಟ್ ಇದನ್ನ ಬ್ರೇಕ್ ಆಗ್ತಾ ಇದೆ 52 53,300, then we have a next level rejections this gap area, that is 53,750 area. ಈ ರೀತಿ ಲೆವೆಲ್ಸ್ ಡ್ರಾ ಮಾಡ್ಕೊಳ್ತೀರಿ, 30 ಮಿನಿಟ್ಸ್ ಸ್ವಿಚ್ ಮಾಡ್ತೀರಿ ಅಂಡ್ ಅಬ್ಸರ್ವೇಷನ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಓಕೆ, 15 ಮಿನಿಟ್ಸ್ ಸ್ವಿಚ್ ಮಾಡೋಣ, ಸ್ವಲ್ಪ ಅಕ್ಯುರಸೀಸ್ ಜಾಸ್ತಿ ಆಗಲಿ. ಓಕೆ, ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ಕಂಟಿನ್ಯೂಸ್ಲಿ ಹೈಯರ್ ಲೋಸ್ ಮಾಡ್ತಾನೆ ಹೋಗ್ತಾನೆ ಇದ್ದಾನೆ ಅಂಡ್ ಯಾವುದು ಕಡೆನೂ ಮಾರ್ಕೆಟ್ ತಿರುಗಿಯೂ ನೋಡಿಲ್ಲ. ಓಕೆ, ತಿರುಗಿಯೂ ನೋಡಿಲ್ಲ, ಮಾರ್ಕೆಟ್ ಕಂಟಿನ್ಯೂಸ್ಲಿ ಈ ರೀತಿ ಹೋಗ್ತಾ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಾಳೆ ನಿಮಗೆ ಫ್ಲಾಟ್ ಆಗಿ ಓಪನ್ ಕೊಟ್ಟಿದ್ದಾನೆ, ಲೈಕ್ 53,200 ಅಂಡ್ 53,300 ಒಳಗಡೆನೆ ಇದೆ. ಸೊ ನಾವು ಕಾಯ್ತಾ ಇರುವುದು ಲೆವೆಲ್ ಯಾವ್ದಪ್ಪ ಅಂದ್ರೆ, ಸರ್ ಟ್ರೆಂಡ್ ಲೈನ್ ಹೆಂಗಿದ್ರು ಹೈಯರ್ ಲೋನ ಆಗ್ತಾ ಇದಲ್ಲ, ಹೈ ಬ್ರೇಕ್ ಆಗಿ ಹೈಯರ್ ಲೋ ಮಾಡಿದ್ರೆ 53,700 ಕಾಯ್ತೀರಿ. This is a valuable and most important easy trade.
Saying here most important easy trade here. Whereas market in case flat ಏನಲ್ಲ, ಗ್ಯಾಪ್ ಅಪ್ ಕೊಟ್ಟರು, ಲೈಕ್ 53,500 ಹತ್ರ ಓಪನ್ ಆಗಿದೆ. ಓಕೆ, ಅವಾಗ market in case huge red candle ಆಗಿ ಕೆಳಗಡೆ ಬರ್ತಾ ಇದೆ, ಬಂದು ಈ ಲೆವೆಲ್ನ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ನ ಸಪೋರ್ಟ್ ತರ ಟ್ರೀಟ್ ಮಾಡಿ ಏನಾದ್ರು ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡ್ಕೊಟ್ರೆ ಬೈಯಿಂಗ್ ಸೈಡ್ ಹೋಗ್ತೀರಿ. ಇಲ್ಲ ಮಾರ್ಕೆಟ್ ಇನ್ ಫೇಲ್ ಮಾಡಿದ್ರೆ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗುವ ಚಾನ್ಸಸ್ ಹೆವಿ ಇದೆ. ಓಕೆ, ಬಿ ಕೇರ್ಫುಲ್, ಮಾರ್ಕೆಟ್ ಈ ರೀತಿ ಮಾಡುವ ಸಾಧ್ಯತೆ ಇದೆ in case gap up. But ಕೆಲವೊಮ್ಮೆ ಮಾರ್ಕೆಟ್ ಫ್ಲಾಟ್ ಆಗಿ ಗ್ಯಾಪ್ ಅಪ್, ಲೈಕ್ ಓನ್ಲಿ 60-70 ಪಾಯಿಂಟ್ ಅಲ್ಲಿ ಗ್ಯಾಪ್ ಅಪ್ ಮಾಡಿ ಹೋಲ್ಡ್ ಮಾಡಿದ್ದ ನಿಜ. ಆದ್ರೆ ಇದು one of the professional gap up. ಯಾವಾಗ ನಮ್ಮ ಆರಾಮಾಗಿ ಹೈಯರ್ ಲೋ ಆಗಿ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ, ಈಸಿ ಎಂಟ್ರಿ ಸಿಗುತ್ತೆ, ಸ್ಮಾಲ್ SL ಸಿಗುತ್ತೆ, ಈಸಿ ಟ್ರೇಡ್ ಸಿಗಬಹುದು. Okay, in the mean time market ನ ಸ್ವಲ್ಪ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ. ಸೊ ಲಾಸ್ಟ್ 5 ನಿಮಿಷ, ಲೈಕ್ ಲಾಸ್ಟ್ ಒಂದು 1 ಅವರ್ ಮಾರ್ಕೆಟ್ ಏನ್ ಮಾಡಿದ್ದು, ಕಂಪ್ಲೀಟ್ಲಿ ಸೈಡ್ ವೇಸ್ ಆಕ್ಷನ್ಸ್ ನ ಕ್ರಿಯೇಟ್ ಮಾಡ್ಕೊಂಡದ. ಸೊ ಇದನ್ನ ನಾವು ನೀಟಾಗಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. That is this trend line here. Okay, and bottom ಅಲ್ಲಿ ಒಂದು ಕೂಡ ಒಂದು ಸಪೋರ್ಟ್ ನ ನೀಟಾಗಿ ಡ್ರಾ ಮಾಡೋಣ. That is this one. Okay, so in case market fail ಆದ ಅಂತ ತಿಳ್ಕೊಳ್ಳೋಣ, ಮೇಲ್ಗಡೆ ಬದಲು ಇಲ್ಲಿ ಕೆಳಗಡೆ ಫೇಲ್ ಆಗಿದೆ, 53,200 ಕೆಳಗಡೆ ಟ್ರೇಡ್ ಆಗ್ಲಿಕ್ಕೆ ಶುರು ಆಗಿದೆ ಅಂದ್ರೆ ಲೋವರ್ ಹೈ ಮಾಡ್ತಾ ಮಾಡ್ತಾ ಪ್ರತಿಯೊಂದು ಲೋಗೆ ಮಾರ್ಕೆಟ್ ಸ್ಲೋಲಿ ಬೀಳುವ ಸಾಧ್ಯತೆ ಇದೆ. Because ಕೆಲವೊಂದು ಲೆವೆಲ್ಗಳನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿ ಹೋಗಿದೆ. ಸೊ ಸ್ಲೋಲಿ ಅಂದ್ರೆ ಮಾರ್ಕೆಟ್ ನೀವು ಏನ್ ಮಾಡ್ಬೋದು, ಕಾಲ್ ರೇಟಿಂಗ್ ಮಾಡ್ಬೋದು. ಮಂತ್ಲಿ ಆಂಗಲ್ ಇದೆ, ಹೆಂಗಿದ್ರು ಬಹಳ ದೂರ ಇರುತ್ತೆ. ದೋ ಡೈರೆಕ್ಷನಲ್ ಟ್ರೇಡ್ ಕೂಡ ಮಾಡ್ಬೋದು, ಆಪ್ಷನ್ ಬೈಯಿಂಗ್ ಈಸಿ ಆಗ್ಬೋದು. ರೀಸನ್ because ಇನ್ನು ಮಂತ್ ಎಕ್ಸ್ಪೈರಿ ದೂರ ಇರೋದ್ರಿಂದ ಆಪ್ಷನ್ ಬೈಯಿಂಗ್ ಕೂಡ ಇಲ್ಲಿ ಈಸಿ ಆಗಬಹುದು ಅನ್ನೋ ಡೇಟಾ ಇದೆ. Whereas above this one, okay, only 53,300 ಮೇಲೆಗಡೆ ಮಾತ್ರ ಈಸಿ ಟ್ರೇಡ್ ಇದೆ BANK NIFTY ಒಳಗಡೆ. ಓಕೆ, ಸೊ ಇಲ್ಲಿ OI data ನೋಡಿ ಉಪಯೋಗ ಇಲ್ಲ, just for a purpose of to understand. Market ನಲ್ಲಿ ಓಪನ್ ಇಂಟ್ರೆಸ್ಟ್ ಎಲ್ಲಿದೆ, 53,000 ಅಲ್ಲಿ 11 ಲಕ್ಷ ಇದೆ. ಅಂಡ್ ವೇರ್ ಆಸ್ ಈ ಕಡೆ ಕಾಲ್ ನಲ್ಲಿ 14 ಲಕ್ಷ ಚಿಲ್ಲರೆ ಇದೆ. Okay, they are thinking like 990 and 592 ಅಂತ ತಿಳ್ಕೊಂಡ್ರೆ 1500 ಪಾಯಿಂಟ್ ಒಳಗಡೆ ಮೇಲ್ಗಡೆ, ಓಕೆ, ಇದ್ರೆ ಮಾರ್ಕೆಟ್ ನಲ್ಲಿ ಈಸಿಲಿ ಸ್ಟ್ರಾಡಲ್ ದುಡ್ಡು ಮಾಡುವ ಜನ ಇವರು. ಓಕೆ, ಔಟ್ ಆಫ್ the ಮನಿ ಒಳಗೆ ಲಾಜಿಕಲ್ ಥಿಂಕ್ ಮಾಡಿದ್ರೆ 53,500 ನಲ್ಲಿ 12.5 ಲಕ್ಷ ಚಿಲ್ಲರೆ ಇದ್ದಾರೆ. So obviously market in case ಮೇಲ್ಗಡೆ ಹೋಗುತ್ತಪ್ಪ 53,300 ಅಂದ್ರೆ you can attraction ಇರೋದು 53,500 ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಕಾಣುತ್ತೆ. ಓಕೆ, ಸೊ ಇದನ್ನೆಲ್ಲ ಕಲ್ತಿದ್ದೀರಿ. Next go to the important stocks. Okay, intraday perspective. Okay, ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಲೋಪಿನ್ ಆಂಗಲ್ ಅಲ್ಲಿ ಅಂಡ್ ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ಡೇ ಆಂಗಲ್ ಏನ್ ಮಾಡಿದ್ವಿ, ಬ್ರೇಕ್ಔಟ್ ಆಗೋದ್ ಬಗ್ಗೆ, ಒಂದು ಬಾಕ್ಸ್ ಹಾಕೋದ್ ಬಗ್ಗೆ ಎಲ್ಲಾ ರೀತಿಯಲ್ಲಿ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಬ್ರೇಕ್ಔಟ್ ಕೂಡ ಆಯ್ತು. ಅಂಡ್ ಟೆಲಿಗ್ರಾಮ್ ಕೂಡ ಅಪ್ಡೇಟ್ ಮಾಡಿದ್ವಿ, ಎಷ್ಟು ಜನ ಟ್ರೇಡ್ ಮಾಡಿದ್ರಿ ಅಂತ ಅಟ್ಲೀಸ್ಟ್ ನನಗೆ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಿ. Okay, look at here, market ಏನ್ ಮಾಡ್ದ, ಬ್ರೇಕ್ಔಟ್ ಮಾಡ್ದ, ಡಿಟೆಸ್ಟ್ ಮಾಡ್ದ, ಟೈಮ್ ಪಾಸ್ ಮಾಡ್ದ. ಈ ಜಾಗದಲ್ಲಿ market Nifty was weak, so ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಪಾಸ್ ಮಾಡಿ ಮಾರ್ಕೆಟ್ ಇಲ್ಲಿವರೆಗೂ ಹೋಗಿದ್ದಾನೆ. So overall I have a target about 2120 and 2140 here. ನೋಡೋಣ, ಸ್ವಿಂಗ್ ಬಂದ್ಮೇಲೆ ಈ ಪ್ರಾಫಿಟ್ ನ ಬುಕ್ ಮಾಡಿ ಎಕ್ಸಿಟ್ ಮಾಡ್ತೀವಿ. ನೀವು ಫ್ಯೂಚರ್ ನಲ್ಲಿ ಲಾಂಗ್ ಆಗಿರ್ಬೋದು ಅಥವಾ ಆಪ್ಷನ್ ನಲ್ಲಿ ಪುಟ್ ಕಾಲ್ ಬೈ ಅಲ್ಲಿ ಲಾಂಗ್ ಆಗಿರ್ಬೋದು, ನಾನು put sell wrong okay sell ಆಗಿರ್ಬೋದು.
ಅಥವಾ ನೀವು ಏನಾದ್ರು ಬುಲ್ ಕಾಲ್ ಸ್ಪ್ರೆಡ್ ಮಾಡಿರ್ಬೋದು, ಬಟ್ ನೀವು ಯಾವ ರೀತಿ ಮಾಡಿರ್ತೀರ ಅದನ್ನ ಟಾರ್ಗೆಟ್ ಆಂಗಲ್ ಅಲ್ಲಿ ಬಂದ್ಮೇಲೆ ಎಕ್ಸಿಟ್ ಹೊಡೆಯೋದನ್ನ ಕರೆಕ್ಟಾಗಿ ಕಲ್ತ್ಕೊಳ್ಳಿ. ಓಕೆ, ಸೊ ಇದನ್ನು ಕೂಡ ನೋಡೋಣ ನಾಳೆ. ಇದನ್ನ ಕಂಟಿನ್ಯೂಷನ್ ಟ್ರೇಡ್ ಇದೆ ನಾಳೆಗೋಸ್ಕರ. ಅಂಡ್ ಇಂಪಾರ್ಟೆಂಟ್ ನಾಳೆಗೆ ಟ್ರೇಡ್ ಮಾಡುತ್ತಾ ಇರೋದು ಡಿವೀಸ್ ಲ್ಯಾಬ್ ಸರ್. ಡಿವೀಸ್ ಲ್ಯಾಬ್ ಪ್ರತಿದಿನ ಡಿಸ್ಕಷನ್ ಮಾಡ್ತೀವಿ, ಬಟ್ ಹೋಗ್ತಾನೆ ಇಲ್ಲ. ಲುಕ್ ಆಟ್ here, ಈ ಝೋನ್ಗೆ ಬಂದು ಬಂದು ಪ್ರತಿ ಸಲ ಮಾರ್ಕೆಟ್ ನಿಂತ್ಕೊಳ್ತಾ ಇದೆ. ನಾವು ಕೂಡ ದಿನ ಇದು 6280 ದಾಟಿದ್ರೆ ಹೋಗುತ್ತೆ ಹೋಗುತ್ತೆ ಅಂತ ಕುತ್ಕೋದಿವಿ. ನೋಡೋಣ ಮಾರ್ಕೆಟ್ ನಾಳೆ ಏನಾದರೂ ಇನ್ ಕೇಸ್ 6280 ಮೇಲೆ ಕಂಟಿನ್ಯೂಷನ್ ಸಿಕ್ಕರೆ the highest possibility, because market resistance ಅಲ್ಲೇ ಬಹಳ ಹೊತ್ತು ಟೈಮ್ ಪಾಸ್ ಮಾಡ್ತಾನಂದ್ರೆ the chance of breakout ಅಂತ ತಿಳ್ಕೊತೀರಿ. ಸೊ ಬ್ರೇಕ್ಔಟ್ ಸಿಕ್ಕರೆ ಅನ್ಕೋಕ್ಕಿಂತ ಜಾಸ್ತಿ ಎಷ್ಟು ಎಕ್ಸ್ಪೆಕ್ಟೇಷನ್ ಮಾಡೋದು, ಇದೆಷ್ಟು ಮೊಮೆಂಟಮ್ ಆಗಿದೆಲ್ಲ ಸರ್ ಅಷ್ಟೇ ಎಕ್ಸ್ಪೆಕ್ಟೇಷನ್ ಇಲ್ಲಿ ಮಾಡಿದ್ರೆ ಕೂಡ 6500 ಕೂಡ ದೂರ ಇಲ್ಲ ಅನ್ಕೋತೀನಿ. ಓಕೆ, ಎನಿವೇ ಇದನ್ನ ನಾವು ನಾಳೆ ಟ್ರೇಡಿಗೆ ಎಕ್ಸ್ಪೆಕ್ಟೇಷನ್ ಮಾಡೋಣ. ಸೊ ಕೆಳಗಡೆ ಹೋದ್ರೆ market side ways negative, but ಮೇಲ್ಗಡೆ ಮಾತ್ರ ಈಸಿ ಎಕ್ಸ್ಪೆಕ್ಟೇಷನ್ ಇದೆ. ಓಕೆ, ಅಪೋಲೋ ಹಾಸ್ಪಿಟಲ್ ನಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ, ಎಲ್ರಿಗೂ ನೆನಪಿದೆ ಅನ್ಕೋತೀನಿ. ಇಲ್ಲಿ ಕಾನ್ಸಲ್ಟೇಷನ್ ಆಗಿದೆ, ಈ ಬಾಕ್ಸ್ ಇಂದ ಹೊರಗಡೆ ಬಂದ್ರೆ ಬೈಯಿಂಗ್ ಆಗುತ್ತೆ ಅಂತೇಳಿ. ಸಿ ಮಾರ್ಕೆಟ್ 7150ದಿಂದ 7250 ಮೇಲೆಗಡೆ ಹೋಗಿ ಆಲ್ಮೋಸ್ಟ್ ಕ್ಲೋಸ್ ಆಗಿದೆ. ಸೊ ಡೇ ಆಂಗಲ್ ಸ್ವಿಚ್ ಮಾಡಿ ನೋಡ್ಕೋಣ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಿದೆ. ಈಗಲೂ ಕೂಡ ಕಂಟಿನ್ಯೂಷನ್ ಆಗುವ ಸಾಧ್ಯತೆ ಇದೆ. ಇನ್ ಕೇಸ್ ಮಾರ್ಕೆಟ್ ಇವತ್ತಿನ ಹೈ that 7265 ನ ದಾಟಿದರೆ, ಹೈಯರ್ ಲೋ ಮಾಡ್ತಾ ಇದ್ರೆ we are going for the buying start. In the mean time ನಾವೇನ್ ಮಾಡ್ತೀವಿ, ಸಿಂಪ್ಲಿ ಇಲ್ಲೊಂದು ಲೈನ್ ಹಾಕಿ ಇಟ್ಕೊಳ್ತೀವಿ, ಇಲ್ಲೊಂದು ರಿಜೆಕ್ಷನ್ ಇದೆ ಅಂತ ತಿಳ್ಕೊಳ್ಳಿಕ್ಕೆ. ಸಿ ಅರ್ಲಿಯರ್ ರಿಜೆಕ್ಷನ್ ಇದೆ, ಮಾರ್ಕೆಟ್ ಕೂಡ ಎಕ್ಸಾಕ್ಟ್ಲಿ ಅಲ್ಲಿ ಬಂದು ನಿಂತ್ಕೊಂಡಿದೆ. ಸೊ 7270 ಮೇಲೆ ಹೈಯರ್ ಲೋ ಆಗ್ತಾ ಇದ್ರೆ ನಮ್ಮ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕೂಡ ರೆಡಿ ಇದೆ, 7400 to 500 level. Okay, so Apollo Hospital is ready and Lupin is we are continuing for the next day tomorrow also as a swing trade. And TCS ಅಲ್ಲಿ ನೋಡ್ಕೋಬಹುದು sir, market has given you fantastic move 4393 ದಿಂದ. ಅಂಡ್ ನಾಳೆಗೆ ಮಾರ್ಕೆಟ್ ಸೈಡ್ ಆಗೋ ಚಾನ್ಸಸ್ ಹೆವಿ ಇದೆ, ಸೊ ಲೀವ್ it ನಾವು. ಓಕೆ, ನೆಕ್ಸ್ಟ್ ಟ್ರೇಡ್ ಯಾವ್ದು ನೋಡೋಣಪ್ಪ ಅಂದ್ರೆ ಆಸ್ ಆಫ್ ನಾವು JSW steel ಕೂಡ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇನ್ ಕೇಸ್ ಇದ್ರ ಕೆಳಗಡೆ ಹೋದ್ರೆ ಮಾರ್ಕೆಟ್ ಲೋವರ್ ಆದ್ರೆ ಟ್ರೇಡ್ ಮಾಡ್ತೀವಿ ಅಂತ ಡಿಸ್ಕಷನ್ ಮಾಡಿದ್ವಿ, but whereas it has not given here. So next ನೋಡೋಣ ಬಿ ಸಾಫ್ಟ್. ಓಕೆ, ಬಿ ಸಾಫ್ಟ್ ನಾವು ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. 603 is a valuable area, market ಅಲ್ಲಿ ನಿಂತ್ಕೊಳ್ಳಿಕ್ಕೆ ಭಾಳ ಹೆಣಗಾಡ್ತಿದ್ದಾನೆ. ಓಕೆ, ಇನ್ ಕೇಸ್ ನಾಳೆ ಕೂಡ ಇನ್ ಕೇಸ್ ಇದೇ ರೀತಿ ಏನ್ ಬಾಕ್ಸ್ ಕ್ರಿಯೇಟ್ ಆಗಿದಲ್ಲ, ಮಾರ್ಕೆಟ್ ಏನಾಗ್ತದೆ, ಅಕ್ಯುಮುಲೇಷನ್ ಆಗ್ತದೆ. ಈ ಬಾಕ್ಸ್ ಇಂದ ಹೊರಗಡೆ ಬರ್ತಿದ್ದಾನಪ್ಪ. ಅರೌಂಡ್ ಯಾವ್ದು ಲೆವೆಲ್ ಅಪ್ಪ ಅಂದ್ರೆ 606 ಅಥವಾ 607 ಇಂದ ಬರ್ತಾ ಇದೆ ಅಂದ್ರೆ we expect at least 4 to 5 ಅಥವಾ 616ಕ್ಕಿಂತ ಮೇಲ್ಗಡೆ ಹೋಗುವ ಸಾಧ್ಯತೆ ಇಲ್ಲಿ ನಮಗೆ ಬಿ ಸಾಫ್ಟ್ ಅಲ್ಲಿ ಕಾಣ್ತಾ ಇದೆ. Because market ಯಾವಾಗೂ ಮಾರ್ಕೆಟ್ ಒಂದು ರ್ಯಾಲಿ ಮಾಡುತ್ತೆ, ಸ್ವಲ್ಪ ನಿಂತ್ಕೊಳ್ಳುತ್ತೆ. ಓಕೆ, ಆಮೇಲೆ ಮೇಲ್ಗಡೆ ಹೋಗುವ ಸಾಧ್ಯತೆ ಇರುತ್ತಲ್ಲ, ಆ ಆಂಗಲ್ ಅಲ್ಲಿ ಥಿಂಕ್ ಮಾಡ್ತಿದ್ವಿ. ವೇರಾಸ್ ಪ್ರೆಸ್ಟೀಜ್ ನೋಡೋಣ ಸರ್, ರೈಟ್ ನಾವು ಇದು ಸದ್ಯ ಮಟ್ಟಿಗೆ ಬ್ರೇಕ್ಔಟ್ ಆಗಿದೆ ಅಂಡ್ ಇಂಪಾರ್ಟೆಂಟ್ ಲೆವೆಲ್ ಅಲ್ಲಿ ಮಾರ್ಕೆಟ್ ನೋಡ್ಕೊಳ್ಳಿ. ಡೇ ಆಂಗಲ್ ನೋಡ್ಕೊಂಡ್ರೆ ಕೂಡ ಬ್ರೇಕ್ಔಟ್ ಆಗಿದೆ. ಸೊ ಇದನ್ನ ನಾವು 1 ಅವರ್ ಆಂಗಲ್ ಅಲ್ಲಿ ಸ್ವಿಚ್ ಮಾಡಿಬಿಟ್ಟು ಟ್ರೇಡ್ ಯಾವ ರೀತಿ ಮಾಡ್ತೀವಿ ಅಂತ ಅನಾಲಿಸಿಸ್ ಮಾಡೋಣ. ಓಕೆ, Right now market has given a breakout here. ಇದನ್ನ ನೀಟಾಗಿ ಡ್ರಾ ಮಾಡ್ಕೊಳ್ತೀವಿ. Right now see, this is a very very important level. So ಅದನ್ನ ಬ್ರೇಕ್ಔಟ್ ಮಾಡ್ಕೊಂಡಿದೆ ಅರೌಂಡ್ 1760. ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು around 1794 level. So we expect ನ market momentum till 1794. ನಾಳೆ ನಿಮಗೆ ಈ ಟ್ರೇಡ್ ಏನಾದರೂ ಇಂಟ್ರಾಡೇ ಆಂಗಲ್ ಅಲ್ಲಿ ಸಿಗ್ತಾ ಇದ್ರೆ you can try this trade ಅನ್ನೋ ಡೇಟಾ ಇದೆ. ಯಾಕೆ ಅಪ್ಪ ಅಂದ್ರೆ ಮಾರ್ಕೆಟ್ ನೋಡಿ ಸರ್, ಬ್ರೇಕ್ಔಟ್ ಆಗಿದೆ, ಸ್ಲೋ ಲೈಟ್ ಆಗಿ ಇಲ್ಲಿ ನಿಮಗೆ ಪುಲ್ ಬ್ಯಾಕ್ ಮಾಡ್ಬೋದು ಅಥವಾ ರೀಟೆಸ್ಟ್ ಕೆಲಸ ಮಾಡ್ಬೋದು. ಇಲ್ಲಿಂದ 1760 ಹತ್ರ ಸಿಗ್ತಾ ಇದ್ರೆ, ಇನ್ನು ಕೇಸ್ ಹೈಯರ್ ಲೋ ಆಗ್ತಾ ಇದ್ರೆ you can go for about 30 points ಅನ್ನೋ ಡೇಟಾ ಇಲ್ಲಿ ಈಸಿಲಿ ಗೊತ್ತಾಗುತ್ತೆ. ಗೋ ಫಾರ್ ಇಂಟ್ರಾಡೇ ಟ್ರೇಡ್ ಅಥವಾ ಸ್ವಿಂಗ್ ಆಂಗಲ್ ಇಂದ ಕೂಡ ಒಂದು 30 ಪಾಯಿಂಟ್ಸ್ ನ ನೀವು ಟ್ರೈ ಮಾಡ್ಬೋದು ಪ್ರೆಸ್ಟೀಜ್ ಸ್ಟ್ರೀಟ್ ಒಳಗಡೆ. ಓಕೆ, ಸೊ ಇವೆಲ್ಲ ಸ್ಟಾಕ್ ನ ಡಿಸ್ಕಷನ್ ಮಾಡಿದ್ವಿ ಇಂಟ್ರಾಡೇ ಆಂಗಲ್ ಅಲ್ಲಿ ನಾವು. ಇನ್ ಕೇಸ್ ಮಾರುತಿ, ಓಕೆ, ಮಾರುತಿ ಕೂಡ ಒಂದು ಫೆಂಟಾಸ್ಟಿಕ್ ಪಾಯಿಂಟ್ ಇದೆ. ಮಾರ್ಕೆಟ್ ಬೀಳ್ತಾನೆ ಬರ್ತಾ ಇದೆ. ಸೊ ಡೇ ಆಂಗಲ್ ಇಂದ ನೋಡಿದ್ರೆ ಏನ್ ಗೊತ್ತಾಗುತ್ತೆ ನೋಡ್ಕೋಣ ಸರ್. ಓಕೆ, ಡೇ ಆಂಗಲ್ ಇಂದ market right now it looks like something market is falling. Okay, so ಕಾಣ್ತಾ ಇದೆ ಮಾರ್ಕೆಟ್ ಬೀಳುತ್ತಾ ಇರೋದನ್ನ ಕಾಣ್ತಾ ಇದೆ. One of the major level ಹತ್ರ ಬಂದು ನಿಂತ್ಕೊಂಡಿದೆ 11,120. ದೋ ಮಾರ್ಕೆಟ್ ಇಲ್ಲಿ ಕಂಜೆಷನ್ ಕ್ರಿಯೇಟ್ ಆಗಿದೆ, huge like buyer sellers fight ಇದ್ದಿದ್ದೆಲ್ಲ ಕಾಣ್ತದಲ್ಲ. So ನಾವೇನ್ ಮಾಡೋಣ, ಸಿಂಪ್ಲಿ ಹಾರಿಜೆಂಟಲ್ ಲೈನ್ ಸಪೋರ್ಟ್ ಮಾಡೋಣ, that is around here ಇವತ್ತಿನ ಲೋ. ಇನ್ ಕೇಸ್ ಇದನ್ನೇನಾದ್ರೂ ಮಾರ್ಕೆಟ್ ಫೇಲ್ ಮಾಡಿದ ನಿಜ ಆದ್ರೆ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ನಿಂತ್ಕೊಳ್ಳಿಕ್ ಹೋಗ್ತಾ ಇರೋದು 10,900 ಲೆವೆಲ್. ಸೊ ಅದನ್ನೇ ನಾವು ಏನ್ ಮಾಡೋಣ, 30 ಮಿನಿಟ್ಸ್ ಸ್ವಿಚ್ ಮಾಡ್ತೀವಿ, ಅಬ್ಸರ್ವೇಷನ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. Okay, see this is a make or break level ಇದೆ. ಮಾರ್ಕೆಟ್ ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಬ್ರೇಕ್ಔಟ್ ಆಗಿತ್ತು ಅಥವಾ ಗ್ಯಾಪ್ ಅಪ್ ಆಗಿತ್ತು. ಈಗ ಇಲ್ಲಿ ನಿಂತ್ಕೊಳ್ಳ ಇಲ್ಲ ಅಂದ್ರೆ market will be going down easily till 10,900. ಅಥವಾ ನಿಂತ್ಕೊಂಡಿದ್ದೆ ನಿಜ ಆಯ್ತು ಅಂದ್ರೆ ಮಾರ್ಕೆಟ್ ಬಂದಿದೆ, ಕೆಳಗಡೆ ಹೋಗಿದೆ ಅಂಡ್ ವಾಪಸ್ ಇದನ್ನ ಡಬ್ಲ್ಯೂ ಆಂಗಲ್ ಅಲ್ಲಿ ಏನಾದ್ರೂ ಬಂದಿದೆ ಕಾಣ್ತಾ ಇದೆ 11,200, ಅವಾಗ ನಿಮಗೆ ಮೊಮೆಂಟಮ್ ಮೇಲ್ಗಡೆ ಕೂಡ ಬರುವ ಸಾಧ್ಯತೆ ಇದೆ ಮಾರುತಿ ಸುಜುಕಿ ಒಳಗಡೆ. ಸೊ ಇದನ್ನ according to this analysis plan ಹಾಕೊಳ್ಳಿ. ನೀವು ನಿಮ್ಮ ಅನಾಲಿಸಿಸ್ ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ಕೂಡ ಅಡಿಷನ್ ಮಾಡ್ಕೊಳ್ತೀರಿ. ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಮತ್ತೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಕೂಡ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ನ ಆಡ್ ಮಾಡ್ತೀವಿ. ನಿಮಗೆ ಡೌಟ್ಸ್ ಇರುತ್ತೆ regarding anything about stock market, anything, I'm talking anything about stock market, ನೀವು ಅದನ್ನ ಕೇಳ್ಬೋದು, ವಾಟ್ಸ್ಆಪ್ ನಲ್ಲಿ ಮೆಸೇಜ್ ಹಾಕ್ಬೋದು ಅಥವಾ ಟೆಲಿಗ್ರಾಮ್ ಕೂಡ ಜಾಯ್ನ್ ಆಗ್ಬೋದು. ಕೆಳಗೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ. ಓಕೆ, ಇನ್ ಕೇಸ್ ಬಹಳ ಅರ್ಜೆಂಟ್ ಸೆನ್ಸ್ ಅಲ್ಲಿ ನೀವು ಕೂಡ ವಾಟ್ಸ್ಆಪ್ ಕಾಲ್ ಮಾಡ್ಬೋದು ಅಥವಾ ಫೋನ್ ಕೂಡ ಮಾಡಿ ಡೌಟ್ಸ್ ಕ್ಲಾರಿಫೈ ಮಾಡ್ಕೋಬಹುದು. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much. ನಾವು.